ಜಾಕ್ವೆಲ್ ಮುತ್ತಿಗೆ ಹಾಕಿ ಹಾಕ್ಯಾರೀ ರೈತರು ಜಮಖಂಡಿ ಜೆ ಎಲ್ ಬಿ ಸಿ ಆಫೀಸ್ಗೆ ಬಂದು ಮುಂಜಾನೆ ಶಾಸಕರು ಮಾನ್ಯ ಶಾಸಕರು ತೀರ್ಧಾ ಮತಕ್ಷೇತ್ರ ಶಾಸಕರು ಸಿದ್ದು ಸೌದಿಯವರು ಟ್ರಯಲ್ಗೆ ಹಿ ದನ ದನಕರುಗಳ ನೀರು ಮತ್ತು ಇದ್ರ ಸಲುವಾಗಿ ಕುಡಿಯುವ ನೀರು ಅಂತ ಆಹಕಾರ ಇದ್ದು ಕಾರಣ ಟ್ರಯಲ್ ಮಾಡ್ಬೇಕಂತೇಳಿ ಮುಂಜಾನೆ ಟ್ರಯಲ್ ಬಟನ್ ಓದ್ತದೆ ರೀ ಜಾಕ್ವೆಲ್ ಅದು ಇವರು ಹತ್ತು ನಿಮಿಷ ಸಾಹೇಬ್ರನ್ನ ಇನ್ನೂ ಹೊರಗಡೆ ಹೋದ್ರಾಗ ಅದನ್ನು ಬಂದ್ ಮಾಡಿ ಬಂದ್ ಮಾಡಿದ ಕೂಡಲೇ ಮತ್ತೆ ರೈತರು ಹೋಗಿ ಒಟ್ಟರು ಹೋಗಿ ಮತ್ತೊಂದು ಟ್ರಯಲ್ ಮಾಡೋದು ಪ್ರಕ್ರಿಯೆ ಮಾಡಿದ ಮಾಡಂತೆ ಒಂದು ಎರಡು ತಾಸು ನೀರು ಬತ್ತರಿ ಕಂಟಿನ್ಯೂ ಇವ್ರು ಯಾರು ಈ ರೈ ಅಧಿಕಾರಿಗಳಿಗೆ ಯಾರು ಪ್ರೆಷರ್ ಬತ್ತು ಏನತ್ತೋ ಇನ್ನತನ ಗೊತ್ತಾಗಿಲ್ಲ ರೀ ಹೇಳ್ತಾ ಇಲ್ಲ ಆದರೆ ಅದು ಎರಡು ತಾಸು ಆದಮೇಲೆ ಬಂದ್ ಮಾಡೋ ಕಾರ್ಯ ಮಾಡ್ಯಾರ ಅದ್ರ ಸಲುವಾಗಿ ರೈತ್ ಈ ಒಂದು ಸೆಟ್ ಚಾಲು ಆಗುತ್ತಾನ ಇಲ್ಲಿ ರೈತರು ಯಾರೂ ಹೋಗಂಗಿಲ್ಲ ಮತ್ತು ಜಾಕವೆಲನ್ನು ನಮ್ಮ ರೈತರನ್ನು ಹೊರಗೆ ಹಾಕಿ ಜಾಕವೆಲನ್ನು ಆ ಜಾಕ್ವೆಲ್ ಶಟರ್ಸ್ ಕಿಲಿಯಾಂಕು ಹಾಕುದಾಗ್ದ ಈ ಏಜೆನ್ಸಿ ಮಾಡಾಕತ್ತೈತಿ ಇದರಿಂದ ಯಾರು ಹಿಂದೆ ಅಂತ ಹೇಳಿ ಏನು ಏನು ಏನಿಲ್ಲ ಎಲ್ಲ ರೈತರು ಆಗ್ಯಾರ ಮದ್ರಕಂಡಿ ಕಲ್ಲಳ್ಳಿ ಈ ಹುಣ್ಣೂರು ಕಡ್ಪಟ್ಟಿ ಹಂಚನಾಳ ಕುಂಬಾರಳ್ಳ ಮೈಗೂರು ಏನು ರೈತರು ಅದಾರ ಯಾರು ಹತ್ತಾರು ರೈತರಿಗೆ ಅವ್ ಸುಲಭ ಅವಕಾಶ ಐತಿದಿದೆ ಅದರಿಂದ ಯಾರು ಹೆದರ್ಕಂತ ಜಗದಿಲಿ ಯಾವ ಅಧಿಕಾರಿಗೆ ಒಂಜೋಗುದಿಲ್ಲ ಯಾವ ಏಜೆನ್ಸಿಗೆ ಒಂಜೋಗುದಿಲ್ಲ ಒಂದು ಮೋಟ್ರ್ ಚಾಲು ಆಗುತ್ತನ ಇಲ್ಲಿ ಯಾರು ರೈತರು ಬಿಟ್ಟು ಹೋಗೋದಿಲ್ಲ ಅಂತ ಮಾತನ್ನು ಹೇಳ್ತೀನಿ ಇವತ್ತಿನ ದಿವಸ ಈ ರೈತರು ಈ ಜೇಲ್ ಬಿಸಿಗೆ ಮುತ್ತಿಗೆ ಹಾಕುವ ಉದ್ದೇಶ ಏನಂದರೆ ರಾಜಕೀಯ ಕಾರ್ಯಗಳು ಯಾವ ಇಲ್ಲ ಇಲ್ಲಿ ಇಲ್ಲೆಲ್ಲ ಬಂದಂಥವ್ರು ರೈತರು ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ರೈತರು ಜೇಲ್ ಬಿಸಿಯವರ ಆದೇಶ ಆಯ್ತು ಇಲ್ಲೋ ಗೊತ್ತಿಲ್ಲ ನಮಗೆ ಜಾಕ್ವೆಲ್ಲ ಟ್ರಯಲ್ ಮಾಡುವಂಥೇಳಿ ಒಂದು ವಾರ ಹಿಂದೆ ಟ್ರಯಲ್ ಮಾಡಿ ನೋಡಿದ್ರು ಟ್ರಯಲ್ ಮಾಡಿದಾಗ ಜಾಕ್ವೆಲ್ ಓಕೆ ಆಯ್ತು ಓಕೆ ಆದ್ಮ ಟೋಟಲ್ ಇರುವಂಥ ನಾಲ್ಕು ಪಂಪ್ಗಳದಾವ ಇಲ್ಲಿ ನಾಲ್ಕು ಪಂಪ್ ಒಳಗೆ ಒಂದು ಪಂಪ ಬಟರ್ಫ್ಲೈ ಅಂದ್ರೆ ಒಂದು ಪಂಪ ಜಾಮ್ ಆಗೈತೆ ಅಂದ್ರೆ ಎರಡು ಪಂಪ್ಗಳ ಚಲೋದಾವಿಗೆ ನಾವು ನೋಡಿದ್ದೀವಿ ಟ್ರಯಲ್ ಮಾಡಿದಾಗ ನೋಡಿದ್ದೀವಿ ಮೊನ್ನೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಅಂತ ಅರ್ವಿಂದ್ ತಿಮ್ಮಾಪುರ್ ಇವರಿಗೆ ಟಿ ಪಿ ಕೇಳಿದ್ರಂತ ಸೋಮವಾರದೇ ಚಾಕುವಲ್ಲಿ ಅದನ್ನು ಪರಿವೀಕ್ಷಣೆ ಮಾಡೋಣ ಮತ್ತು ಅದನ್ನು ಟ್ರಯಲ್ ನೋಡೋಣ ಅಂತೇಳಿ ಕೇಳಿದಾಗ ಇವರು ಇಲಾಖೆಯವರು ಮತ್ತು ಏಜೆನ್ಸಿಯವರು ಅವರಿಗೆ ಸಚಿವರಂಥ ತಿಮ್ಮಾಪುರ್ ಸಾಹೇಬರಿಗೆ ಓಕೆ ಅಂದ್ರೆ ಬಟ್ ಮೋಟ್ರ ಚಲೋ ಹಾಕೋದು ಉದ್ದೇಶದಿಂದಾನೆ ಓಕೆ ಅಂದಾರು ಏನು ಮೋಟ್ರು ಬಂದದ ಅಂತೇಳಿ ಓಕೆ ಅಂದಾರು ಸ್ಪಷ್ಟನೆ ಕೊಡಕ್ತೇ ಇರಲಿಲ್ಲ ಸೈಬ್ರ ಬರೋದು ಇನ್ನೊಂದು ನಾಲ್ಕು ದಿನ ಇರುತ್ತೆ ನಮ್ಮ ಮದ್ರಕಂಡಿಯವರು ಮತ್ತು ಈ ಸಾಯೇಬರುಗಳು ಹೋಗಿ ಅಂಡ್ ಮೋಟ್ರು ಚಾಲು ಮಾಡಿದಾಗ ನೀರು ಉಗ್ಯಾಕೆ ಪ್ರಾರಂಭ ಆಯಿತು ಇಲ್ಲಿ ಮದರಕಂಡಿ ಚೌಕಿಯಲ್ಲಿ ಆ ಪೈಪ ಬಂದದ ಕೆನಾಲ್ಗೆ ಬರಲಿಕ್ಕೆ ಆ ಪೈಪ ಬೆಂಬಸಬಿಡಿದ್ರು ಅದನ್ನು ಅವಸ್ರಲೆ ಕೊರೆಯಾಕು ಹೋದ್ರೆ ಅದು ಆಗಲಿಲ್ಲ ಆಗಲಿಕ್ಕೆ ಅದನ್ನು ಬಂದ್ ಆಗ್ತದೆ ಬಂದ್ ಮಾಡಿದ್ರು ಅವರಾಗಿನೇ ತಾನಾಗೇನು ಬಂದಾಗಿಲ್ಲ ಅವರಾಗೆ ಬಂದು ಮಾಡಿದರು ಆನಂತರ ಅದನ್ನು ಸೋಪಾರ ಸೋಮವಾರದ ಅದನ್ನು ಪರಿವೀಕ್ಷಣೆ ಮತ್ತು ಚಲೋ ಮಾಡೋದು ಇಟ್ಕೊಂಡು ಟಿ ಪಿ ಉದ್ದೇಶ ಚಲೋ ಮಾಡೋದು ಇಟ್ಕೊಂಡ್ರು ಅದು ನಮ್ಮ ಭಾಳ ಸಂತೋಷ ಅನಿಸ್ತು ಎಲ್ಲರಿಗೂ ಅವ್ರು ಮಾಡ್ತಾರಂಥೇಳಿ ನಮ್ಮ ಇಡೀ ರೈತರೆಲ್ಲ ಮದರಕಂಡಿ ಹುನ್ನೂರು ಕುಲ್ಲಳ್ಳಿ ಮೈಗೂರು ಆಲ್ವಾಳ ಕುಂಬಾರಾಳ ಇವರೆಲ್ಲ ರೈತರೆಲ್ಲ ಭೂಮಿಯಲ್ಲಿ ಕಾಳುಗಳನ್ನು ಹಾಕಿಬಿಟ್ರೆ ಇವ್ರು ಚಾಲು ಅಂತೇಳಿ ಇವ್ರು ನಮಗೊಂದು ಇಲ್ಲಿ ರಾಜಕೀಯ ಉದ್ದೇಶ ಐತೋ ಇಲ್ಲೋ ಸ್ಪಷ್ಟನೆ ಗೊತ್ತಾಗ್ತಾ ಗೊತ್ತಾಗ್ತಾಯಿಲ್ಲ ಸೋಮವಾರದೇ ಚಾಲು ಮಾಡೋಂತಂದಂಥವರು ಟಿ ಪಿ ಕೊಡೋದಕ್ಕೆ ಕ್ಯಾನ್ಸಲ್ ಮಾಡಿದ್ರು ಆನಂತರ ಸೊ ರವಿವಾರದ ಅದ್ರ ಬಂದು ಎಲ್ಲ ಬೆಂಡ್ಬುಚ್ ಪೈಪ್ ಕೊರೋದು ಅದನ್ನ ಕಿನಾಲಕ್ಕೆ ನೀರು ಹೋಗೋಕೆ ಎಲ್ಲ ಅನುಕೂಲ ಮಾಡಿಟ್ರು ಆಯ್ತಿಂದ ಮಂಗಳವಾರ ಇವತ್ತಿನ ದಿವಸ ಸಾಹೇಬ್ರ ಟಿ ಪಿ ಕೊಟ್ಟಿದ್ರು ಇವತ್ತು ಇವತ್ತು ಕ್ಯಾನ್ಸಲ್ ಆಯಿತು ಕ್ಯಾನ್ಸಲ್ ಆದರೆ ಪೇನ ನಮ್ಮ ಸೌದಿಯವರು ಅಂದರು ಬರೀ ನೋಡು ಚಲೋ ಮಾಡಿ ನೋಡು ನೋಡಿ ಬರಿ ಮತ್ತೆ ರೈತ ನಾವು ಟೆಲ ಪ್ರೆಷರ್ ಹಾಕೋಣ ಸೌದಿ ಸಾಹೇಬ್ರು ಬಂದು ಆ ಬಟನ್ ಒತ್ತಿದ್ರು ಮೋಟ್ರ್ ಚಲೋ ಆಗ್ತ ನೀರು ಬಂತು ಎಲ್ಲ ರೈತರಲ್ಲಿ ಅಗದಿ ಮಂದು ಹಾಸ ಆತ ಎಲ್ಲರೂ ರೈತ ಖುಷಿ ಆದರೆ ಸಾಹೇಬ್ ಹೋಗಿನ ಬನ್ನಟಿ ತಲುಪಿದ್ದಿಲ್ಲ ಅವ್ರಿಗೆ ಏನು ಪ್ರೆಷರ್ ಬತ್ತೋ ಅದು ಇಲ್ಲ ಮೋಟ್ರು ಬಂದ್ ಮಾಡಿದ್ರು ಬಂದ್ ಮಾಡೋಣ ಆಗ್ತಾರೆ ಕೆಲವು ರೈತರು ನಮ್ಮವರು ಇದ್ರೆ ಅಲ್ಲಿ ಏನವರೆಲ್ಲ ನಮಗೆಲ್ಲ ಫೋನ್ ಹಚ್ಚಿರಿ ಇಲ್ಲ ಮತ್ತು ಮೋಟ್ರು ಜ್ ಬಂದ್ ಮಾಡ್ಯಾರೋ ಆತನ ಯಾಕೆ ಬಂದ್ ಮಾಡ್ಯಾರು ಯಾಕೆ ಅಂಬಲ್ಲ ಮೋಟ್ರು ಜಾಂಬಾಗ ಐತಿ ಬಂದ್ ಮಾಡ್ಯಾರ ಅಂದ್ರೆ ಆಯ್ತು ನಾವೆಲ್ಲ ಮಾತಾಡಿದ್ರು ಅಷ್ಟು ಹಾದಿವೆ ಅಲ್ಲಿ ಯಾಕೆ ಜಾಮ್ ಆಗೈತಿ ಏನಾಗಿ ತೋರ್ಸಂದ್ವಿವು ಅವ್ರಿಗೆ ಅಲ್ಲಿ ಇಲಾಖೆ ಅಧಿಕಾರಿಗಳದಾರ ಅವ್ರಿಗೆ ಏನು ತಬ್ಬಿ ಬಾಯಿಬಿಟ್ರೆ ಅವ್ರು ನಮಗೆ ತೋರಿಸಂದ್ರೆ ತೋರ್ಸೋಕೆ ಆಗ್ತಾಯಿಲ್ಲ ಯಾವ ಬಟನ್ ಆನ್ ಐತಿ ಅದು ಆನ್ ಆನ್ ಮಾಡ್ಪಾತೀವಿ ಬ್ಯಾಟ್ರಿ ಆಯ್ತಂದ್ರೆ ಮಾತಾಡೋದು ಏನಾಗಿತ್ತು ನೋಡೋಣ ನಮಗೆ ಗೊತ್ತಾಗಿಲ್ಲ ಜಾಂಬಾಗಿದ್ದು ಆಗಿದ್ದು ನೋಡೋಣ ಚಾಲು ಮಾಡೋಣ ಚಾಲು ಮಾಡಿದ್ರ ಬೇ ಮೋಟ್ರು ತಾನಾಗೆ ಚಾಲು ಆಯಿತು ಎಷ್ಟಾಗ ಒಂದು ಎರಡೂವರೆ ತಾಸು ಕಂಟಿನ್ಯೂ ಚಾಲೂ ಆಯ್ತು ಮೋಟ್ರ್ ಚಾಲು ಆದಮೇಲೆ ನಾವೆಲ್ಲರೂ ಅಲ್ಲಿ ಸ್ಕೂಲಲ್ಲಿಂದ ಚೌಕ್ಯಾಗ ಒಂದು ಮೂರ ಹೋದು ಕೊಳ್ಳಿ ಚೌಕಿದ ಇದರಾಗ ಜಾಕ್ವೆಲ್ ತಕ್ಕ ಒಂದು ಐದು ಮಂದಿನ್ ಬಿಟ್ಟು ಒಟ್ಟರು ನೀರು ಬಿಳಿದು ನೋಡ್ಬೇಕತ್ತೊಂದು ಮನುಷ್ಯನೇ ಮನುಷ್ಯನಲ್ಲಿ ಹುಮ್ಮಸ್ ಇರುತ್ತೆ ಅದು ನೋಡೋಕಂತ ಬಂದ್ವಿ ಇಲ್ಲಿ ಬರೋದಕ್ಕನ ಅವ್ರಿಗೆ ಎಲ್ಲಿಂದ ಏನು ಪ್ರೆಷರ್ ಬರ್ತೋ ಇಲ್ಲ ಮೋಟ್ರು ಬಂದು ಮಾಡಿ ಇಡೀ ಜಾಕ್ಯುವಲ್ ಎಲ್ಲ ಕೀಲಿ ಹಾಕ್ಕೊಂಡು ಅಲ್ಲಿ ಎಲ್ಲ ಅಧಿಕಾರಿ ಜಾಗ ಜಾಗ ಖಾಲಿ ಮಾಡ್ಯಾರ ಜಾಗ ಖಾಲಿ ಮಾಡಿದ್ರು ನೀರು ಬಂದಾತು ಮತ್ತು ನಮ್ಮ ಫೋನ್ ಚೀನಿ ಇಲ್ಲ ನಮಗೆ ಒಟ್ಟೆ ಹತ್ತರೆ ಕೀಳಾಕ್ತಾನೆ ಏ ಮೋಟರ್ ಜಾಮ್ ಆಗೈತೆ ಹಂಗಾಯ್ತು ಹಿಂಗಾಯ್ತು ನಮ್ಮ ರೈತರಿಗೆ ಹತ್ತರೆ ಮಾತಾಡಿ ಕೀಲಿ ಹಾಕ್ಕೊಂಡು ಹೋಗಿಬಿಟ್ಟಾರೆ ಯಾವ ಉದ್ದೇಶ ಇದು ಅಧಿಕಾರಿಗಳಿಗೆ ಕೇಳಾಕ್ ಬರ್ತೀವಿ ಅವ್ರು ಹತ್ತಾರು ಇಲ್ಲ ಮೋಟ್ರ್ ಜಾಮ್ ಆಗ ಐತಿ ಯಾವ್ದಾಗ ಐತಿ ಅವ್ರು ಬರ್ಬೇಕು ಇರ್ಬೇಕಾರೆ ಜಾಂಬ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರವರಿಗೆ ಇದು ಪರಿವೀಕ್ಷಣೆ ಮತ್ತು ಮೋಟ್ರ್ ಚಾಲು ಮಾಡೋದು ಯಾವ ಉದ್ದೇಶದಿಂದ ಅಂದ್ರೆ ಇವರು ಇದನ್ನು ನಾವು ಸ್ಪಷ್ಟನೆ ಹಾಕ್ತಿದೀವಿ ಅವ್ರನ್ನ ಅಧಿಕಾರಿಗಳು ನಮಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಅವ್ರು ಸ್ಪಷ್ಟನೆ ಕೊಡುವವರೆಗೂ ನಮ್ಮ ಹೋರಾಟ ತಪ್ಪೋದಿಲ್ಲ ನಾವು ಇಲ್ಲೇ ಇವತ್ತು ಕೂತ್ ಬಿಡ್ತೇವೆ